ನಮ್ಮ ಹುಬ್ಬಳ್ಳಿಯಲ್ಲೇ ನಡೀತಾ ಇದೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ, ನಾವು ಕೂಡ ಬಡವರ ಕಾರ್ಯಕ್ರಮ, ನಾವು ಕೂಡ ನಾವು ಕೂಡ ಭಾಗಿಯಾಗೋಣ ಅನ್ನುವಂಥ ಒಂದು ಒಳ್ಳೆಯ ಚಿಂತನೆ ಇಟ್ಕೊಂಡು ಬಹುಶಃ ಎಲ್ಲರೂ ಕೂಡ ಭಾಗಿಯಾಗಬೇಕಾಗಿತ್ತು. ನನಗೆ ಅದು ಒಂದು ಥರ ಎಲ್ಲೋ ಒಂದು ಕಡೆ ನೋವಿದೆ. ಇಷ್ಟು ಬಡವರ ಕಾರ್ಯಕ್ರಮಕ್ಕೆ ಯಾಕೆ ಈ ರೀತಿಯ ಪ್ರೊಟೆಸ್ಟ್ ಮಾಡುವಂಥದ್ದು, ವಿರೋಧ ವ್ಯಕ್ತಪಡಿಸುವಂಥದ್ದು? ಇವ್ರಿಗೆ ಬಡವರಂದ್ರೆ ಅಲರ್ಜಿನೋ ಅಂತ ಕಾಣ್ತದೆ ಇವ್ರಿಗೆ. ಬಡವರಿಗೆ ಯಾವುದು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಾಗೂ ಕೂಡ ವಿರೋಧ ಮಾಡಿದ್ರು. ಕಡು ಬಡವರಿಗೆ ಬಹುಶಃ ವರ್ಷ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದಿಂದ ಎಲ್ಲಿ ಮನೆಗಳಿಲ್ಲ, ನಮ್ಮ ತಲೆ ಮೇಲೆ ಸೋರಿಲ್ಲ ಅಂತೇಳಿ ಕನಸು ಕಾಣ್ತಾ ಇದ್ರು. ಆ ಕನಸು ನನಸಾಗುವಂಥ ದಿನ ಪಾಪ ಇವತ್ತು ಆ ಲಕ್ಷಾಂತರ ಜನರು ತಾವೆಲ್ಲ ನೋಡಿದ್ರಿ, ಸುಮಾರು ಎರಡೂವರೆ ಮೂರು ಲಕ್ಷ ಜನ ಆ ಸ್ತೋಮ ನೋಡಿದಾಗ ಬಹುಶಃ ಈ ಸರ್ಕಾರದ ಸಾಧನೆಗಳನ್ನು ಮೆಚ್ಕೊಂಡೇ ಅವ್ರಿಗೆ ಆಶೀರ್ವಾದ ಮಾಡಲಿಕ್ಕೆ ಈ ದೊಡ್ಡ ಸಂಖ್ಯೆಯಲ್ಲಿ ಜನಸ್ತೋಮ ಬಂದಿದೆ. ಅದರಲ್ಲಿ ಬಹುಶಃ ಎಲ್ಲರೂ ಕೂಡ ಭಾಗಿಯಾಗಬೇಕಾಗಿತ್ತು. ಆದ್ರೆ ಅದನ್ನು ಬಿಟ್ಟು ಪ್ರತಿಭಟನೆ ಮಾಡುವಂಥದ್ದು, ಸುಳ್ಳು ಆರೋಪಗಳನ್ನು ಮಾಡುವಂಥದ್ದು, ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅನ್ನುವಂಥದ್ದು ಎಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥ ವಿಚಾರಗಳನ್ನು ವ್ಯಕ್ತಪಡಿಸಿ ಸ್ಟ್ರೈಕ್ ಮಾಡಿ ಅದನ್ನ ಏನು ಪಡ್ಕೊಂಡ್ರು ನನಗಂತೂ ಅರ್ಥ ಆಗಲಿಲ್ಲ. ನಾವು ಎಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದವರು ನಾವು ಪ್ರೋಟೋಕಾಲ್ ಯಾವ್ದೋ ಮೇಂಟೈನ್ ಮಾಡಿದ್ದೀವಿ. ತಾವು ನೋಡಿದ್ರಿ, ಕಾರ್ಡ್ನಲ್ಲಿ ಯಾವ ರೀತಿ ಪ್ರೋಟೋಕಾಲ್ನಲ್ಲಿ ಇರಬೇಕು ಆ ರೀತಿ ಹಾಕಿದ್ದೀವಿ. ಬ್ಯಾಕ್ ಡ್ರಾಪ್ ಕೂಡ ತಾವು ಗಮನಕ್ಕೆ ತಗೊಂಡಿದ್ದೀರಿ. ಅಲ್ಲಿ ಕೂಡ ಪ್ರೈಮ್ ಮಿನಿಸ್ಟರಿಂದ ಹಿಡಿದು ನಮ್ಮ ಜೋಶಿ ಅವರಿಂದ ಹಿಡಿದು ಎಲ್ಲ ಪ್ರೋಟೋಕಾಲ್ ಕೂಡ ಮೇಂಟೈನ್ ಮಾಡಿದ್ದೀವಿ. ಮತ್ತು ಕಾರ್ಯಕ್ರಮನೂ ಕೂಡ ನಾವು ಸ್ವತಃ ಜೋಶಿ ಸಾಹೇಬರಿಗೆ ನಾನು ಮಂತ್ರಿಗಳು ಕೂಡ ದೂರವಾಣಿ ಮುಖಾಂತರ ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ವಿ, ನಿಮ್ಮ ಮನೆಗೆ ಇನ್ವೈಟ್ ಮಾಡ್ಲಿಕ್ಕೆ ಬರ್ಬೇಕು ಸರ್ ಅಂತಂದಾಗ, ಇಲ್ಲ ನಾನು ಇರೋದಿಲ್ಲ, ನಾನು ಇರೋಕ್ಕಾಗ ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಕೂಡ ಹೇಳಿದಾರೆ. ಅರವಿಂದ್ ಬೆಲ್ಲದ ಮನೆಗೆ ಹೋಗಿದ್ದೀವಿ. ಇವತ್ತು ನಮ್ಮ ಹೊರಟ್ಟಿ ಸಾಹೇಬ್ರ ಮನೆಗೆ ಹೋಗಿದ್ವಿ, ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಇದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರನ್ನೂ ಇನ್ವೈಟ್ ಮಾಡೋಣ, ಎಲ್ಲರನ್ನೂ ಕೂಡಿಸ್ಕೊಂಡು ಒಳ್ಳೆ ಕಾರ್ಯಕ್ರಮ ಮಾಡೋಣ ಅನ್ನುವಂಥ ಒಂದು ಒಳ್ಳೆ ವಿಚಾರವನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಆದರೆ ಇವರು ನಮ್ಮನ್ನು ಕರೆದೇ ಇಲ್ಲ, ನಮ್ಮನ್ನು ಕೇಳಿ ಡೇಟ್ ಫಿಕ್ಸ್ ಮಾಡಬೇಕಾಗಿತ್ತು ಅಂತೇಳಿ ಬೇರೆ ಬೇರೆ ಥರದ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಇದು ನಿಮಗೆ ನಮಗೆ ಎಲ್ಲರಿಗೂ ಕೂಡ ಮಾಧ್ಯಮದ ಮೂಲಕ ಗೊತ್ತಿದೆ. ಸುಮಾರು ಎರಡು ಮೂರು ಬಾ ಎರಡು ಬಾರಿ ಇದು ಪ್ರೋಗ್ರಾಮ್ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದ್ದು, ಮೂರನೇ ಬಾರಿ ಕೂಡ ಸುಮಾರು ಎರಡು ತಿಂಗಳ ಮೂರು ತಿಂಗಳ ಮುಂಚಿತವಾಗಿ ಕೂಡ ನಿಮಗೆಲ್ಲ ಮಾಧ್ಯಮದ ಮೂಲಕ ನಾವು ಇದೇ ತಿಂಗಳು ಇಂಥ ತಾರೀಕಿಗೆ ನಾವು ಉದ್ಘಾಟನೆ ಮಾಡ್ತಾ ಇದೀವಿ ಅನ್ನುವಂಥದ್ದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ.
ನಾವೇನು ಆ ರೀತಿ ಏಕಾಏಕಿ ಒಂದು ವಾರದಲ್ಲಿ ಫಿಕ್ಸ್ ಮಾಡಿದಂಥದ್ದಲ್ಲ. ಮೂರು ತಿಂಗಳ ಮುಂಚಿತವಾಗಿ ನಿಮ್ಗೆಲ್ಲರಿಗೂ ಕೂಡ ನೀವು ಕೂಡ ಕೇಳಿದ್ರಿ, ಈ ಡೇಟ್ ಗ್ಯಾರಂಟಿನೋ ಮತ್ತು ಎಲ್ಲೋ ಮತ್ತೆ ಈ ಡೇಟನ್ನೆಲ್ಲಾದ್ರೂ ಮುಂದೆ ಹಾಕ್ತಿರೋ ಅನ್ನುವಂಥ ಮಾತನ್ನು ಕೂಡ ನೀವು ಕೇಳಿದಿರಿ. ಆದರೂ ಇವರು ಸುಳ್ಳು ಹೇಳುವಂಥದ್ದು ಬಹಳ ವಿಚಿತ್ರ ಅಂತಂದ್ರೆ, ಆ ಮನೆಗಳ ಮುಂದೆ ಹೋಗ್ಬಿಟ್ಟು ಅಲ್ಲಿ ಫೋರ್ಸ್ ಕೊಟ್ಟು ಇದು ಯಡಿಯೂರಪ್ಪ ಅವ್ರ ಟೈಮ್ನಲ್ಲಿ ಭೂಮಿ ಪೂಜೆ ಮಾಡಿದ್ದು ಅಂತ ಹೇಳ್ತಾರೆ. ಹೋಗ್ಲಿ, ಅವರು ಯಾರೋ ತಿಳುವಳಿಕೆ ಇರ್ಲಾರ್ದ ಹುಡುಗ ಸ್ಟೇಟ್ಮೆಂಟ್ ಮಾಡಿದಾನೆ, ಅವನಿಗೆ ಬುದ್ಧಿಮಟ್ಟನೂ ಅಷ್ಟೇ ಇದೆ, ಅವನ ಬುದ್ಧಿಮಟ್ಟನು ಅಂತ ಹೇಳ್ಬಿಟ್ಟು ನಾವು ನೆಗ್ಲೆಕ್ಟ್ ಮಾಡ್ಬೋದಾಗಿತ್ತು. ಒಬ್ಬ ಮಾಜಿ ಮೇಯರ್ ಕೂಡ ಆ ರೀತಿ ಪ್ರಸ್ತಾಪ ಮಾಡ್ತಾನೆ, ಇದು ನಮ್ಮ ಕಾಲದಲ್ಲಿ ಆ, ಸ್ವತಃ ಯಡಿಯೂರಪ್ಪನವರು ಭೂಮಿ ಪೂಜೆ ಮಾಡಿದ್ದಂತೇಳಿ. ನಿನ್ನೆ ನಾನು ಪ್ರಸ್ತಾಪ ಮಾಡಿದ್ದೀನಿ, ಎರಡ್ ಸಾವಿರ ಹದಿನೇಳರಲ್ಲಿ ಸೆಟಲ್ಮೆಂಟ್ ಗ್ರೌಂಡ್ನಲ್ಲಿ ಏನು ಬೃಹತ್ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ, ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದನೇ ಭೂಮಿ ಪೂಜೆ ಮಾಡಿದ್ದೀವಿ. ಮತ್ ನಾನು ಅದನ್ನು ಕೂಡ ಹೇಳಿದ್ದೇನೆ, ನಿಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆ ಮಾಡಿದ್ದೀವಿ, ಇವತ್ತು ನಿಮ್ಮ ಅಮೃತ ಹಸ್ತದಿಂದ ಹಸ್ತದಿಂದಲೇ ಉದ್ಘಾಟನೆ ಆಗ್ತಾ ಇರೋದು ನಮಗೆ ಬಹಳ ಸಂತೋಷ ತಂದಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಪ್ರಸ್ತಾಪ ಮಾಡಿದ್ದೀನಿ. ಈ ರೀತಿ ಸುಳ್ಳು ಪ್ರಚಾರಗಳನ್ನು ಮಾಡುವಂಥದ್ದು ಯಾ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನೀವು ಕೂಡ ತಿಳ್ಕೊಳ್ಬೇಕು. ನಿಜವಾಗಿ ಹೇಳ್ಬೇಕಂತಂದ್ರೆ ಪ್ರೋಟೋಕಾಲ್ ವೈಲೇಷನ್ ಮಾಡುವಂಥದ್ದು ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಬಂದ ತಕ್ಷಣ ಎಲ್ಲವನ್ನು ಕೂಡ ಪ್ರೋಟೋಕಾಲ್ ಎಲ್ಲ ಗಾಳಿಗೆ ತೂರಿ ಕಾರ್ಯಕ್ರಮಗಳ ಮಾಡೋರು ಅದರಲ್ಲಿ ನಿಸ್ಸೀಮರು ಬಿಜೆಪಿಯವರು. ಮತ್ತು ಸುಳ್ಳು ಹೇಳೋದ್ರಾಗ ನಿಸ್ಸೀಮರು, ಸುಳ್ಳೇ ಅವ್ರ ಮನಿ ದೇವರು ಅಂತ ಹೇಳ್ತೀವಿ ನಾವು ಪ್ರತಿ ಬಾರಿಯೂ ಕೂಡ ನಮ್ಮ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ. ಇದೇ ನಮ್ಮ ಆ ಯಾವುದು ಹುಬ್ಬಳ್ಳಿಯಲ್ಲಿ ಇ ಎಸ್ ಐ ಹಾಸ್ಪಿಟ್ಲ್, ಅದು hundred bedded to fifty bedded to hundred bedded hospital ಆದಾಗ ಟೂ ತೌಸಂಡ್ ಲೆವೆನ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರ ಸಂದರ್ಭದಲ್ಲಿ ಆದಂಥದ್ದು, ಭೂಮಿ ಪೂಜೆ ಮಾಡಿದಂಥದ್ದು. ಆದ್ರೆ ಅದರ ಉದ್ಘಾಟನೆಗೆ ತರಾತುರಿಯಲ್ಲಿ ಯಾರಿಗೂ ಕೇಳಲಿಲ್ಲ. ಯಾರು ನಮ್ಮ ಆ ಸಂದರ್ಭದಲ್ಲಿ ಮಂತ್ರಿ ಆ ಬಂಗಾರು ಲಕ್ಷ್ಮಣ್ ಅನ್ನೋಂಥವ್ರು ಸೆಂಟ್ರಲ್ ಮಿನಿಸ್ಟರ್ನ ತರಾತುರಿಯಲ್ಲಿ ಕರ್ಕೊಂಡು ಬಂದು ಉದ್ಘಾಟನೆ ಮಾಡಿಬಿಟ್ರು. ಆ ಸಂದರ್ಭದಾಗ ಜಿಲ್ಲಾ ಉಸ್ತುವಾರಿಗಳನ್ನ ಲೆಕ್ಕಕ್ಕೆ ತಗೊಳ್ಳಿಲ್ಲ, ಕಾರ್ಮಿಕ ಸಚಿವರನ್ನ ತಗೊಳ್ಳಿಲ್ಲ. ಸೌಜನ್ಯಕ್ಕಾದ್ರೂ ಖರ್ಗೆ ಅವ್ರು ಮಾಡಿದಾರ, ಆ ಖರ್ಗೆ ಅವ್ರನ್ನಾದ್ರೂ ಕರೆಯೋಣ ಅನ್ನಂತ ಸೌಜನ್ಯಕ್ಕೂ ಕರೀಲಿಲ್ಲ. ಅದೇ ರೀತಿ ನೀವು ಗುಲ್ಬರ್ಗ ತಗೊಂಡಾಗ ಕೂಡ ಅಲ್ಲಿ ರೈಲ್ವೆ ಲೈನ್ ಕೂಡ ಉದ್ಘಾಟನೆ ಮಾಡ್ಬೇಕಾದ್ರೆ ಎಲ್ಲ ಮಾಡಿದಂಥದ್ದೆಲ್ಲ ಕೂಡ ಖರ್ಗೆ ಸಾಹೇಬರು. ಖರ್ಗೆ ಸಾಹೇಬರು ಫ್ಲೋರ್ ಲೀಡರ್ ಇದ್ದಂಥವ್ರು, ಎಂ ಪಿ ಇದ್ದಂಥವ್ರು, ಅವ್ರನ್ನೂ ಕೂಡ ಲೆಕ್ಕಕ್ಕೆ ತಗೊಳ್ಳಾರ್ದ ಗಾಳಿಗೆ ತೂರಿ ಇವತ್ತು ಅವ್ರು ಉದ್ಘಾಟನೆ ಮಾಡಿದ್ದು.
ಈ ಒಂದು ಎರಡು ಇವ್ರು ಯಾವ ಕಾರ್ಯಕ್ರಮ ನೋಡಿದ್ರು ಸ್ಮಾರ್ಟ್ ಸಿಟಿಯಲ್ಲಿ fifty percent central, fifty percent state. ಅದೇನ್ ಸ್ಮಾರ್ಟ್ ಸಿಟಿ ಅಂದ ತಕ್ಷಣ ಬಹಳ ದೊಡ್ಡ ಪ್ರಾಜೆಕ್ಟ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಐದು ವರ್ಷದಲ್ಲಿ ಐದ್ನೂರು ಕೋಟಿ ಸ್ಟೇಟ್ ಗೌರ್ಮೆಂಟು, ಐದ್ನೂರು ಕೋಟಿ ಸೆಂಟ್ರಲ್ ಗೌರ್ಮೆಂಟ್. ಭಾಳ ಅಂದ್ರೆ ಯಾವ್ದಾದ್ರು ಒಂದು ವಾರ್ಡ್ ಡೆವಲಪ್ ಮಾಡ್ಬೋದು, ಇಡೀ ಸಿಟಿಯನ್ನು ಡೆವಲಪ್ ಮಾಡೋವಂಥದ್ದಲ್ಲ. ಒಂದು ಐದು ವರ್ಷದಲ್ಲಿ ಐದ್ನೂರು ಕೋಟಿ, ಐದ್ನೂರು ಕೋಟಿ ಅಂತೂ ಕಾರ್ಪೊರೇಷನ್ ಸ್ಪೆಷಲ್ ಗ್ರಾಂಟ್ ಬಂದೇ ಬರ್ತಾ ಇತ್ತು. ಅದಕ್ಕೆ ಅಡಿಷನಲ್ ಆಗಿ ಇನ್ನೊಂದು ಐದ್ನೂರು ಕೋಟಿ ಕೊಟ್ಟಿದ್ ಬಿಟ್ರೆ ಅದನ್ನು ಕೂಡ ಫಿಫ್ಟಿ ಅಲ್ಲ, ಎಕ್ಸೆಸ್ ಆದ್ರೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಕೂಡ ನಾವೇ ಕೊಡಬೇಕಾದಂತ ಸಂದರ್ಭ ಇದ್ದಿದ್ದು. ಲ್ಯಾಂಡ್ ನಮ್ದು, ಇಂಪ್ಲಿಮೆಂಟೇಷನ್ ನಮ್ದು, ಫಿಫ್ಟಿ ಪರ್ಸೆಂಟ್ ನಮ್ದು. ನೀವೆಲ್ಲಿ ಆ, ಮುಖ್ಯಮಂತ್ರಿಗಳ ಫೋಟೋ ಹಾಕೋದಿಲ್ಲ, ಅಲ್ಲಿ ಪ್ರೈಮ್ ಮಿನಿಸ್ಟರ್ ಫೋಟೋ ಹಾಕೊಂಡು ಮೆರೀತೀರಿ. ಇಂಥ ಒಂದ ಎರಡು ನೂರಾರು ಕೇಸ್ಗಳು ನಾನು ಹೇಳ್ಬೇಕಾಗ್ತದೆ ನಿಮಗೆಲ್ಲ.